ನಮಸ್ಕಾರ ಗೆಳೆಯರೇ, ನಾನು ಇವತ್ತು ವಿಧಾನಸೌಧ ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ, ಒಳಗಡೆ ಏನಿದೆ ನೋಡೋಣ. ಏನಿದೆ ಒಳಗಡೆ ಅಂದ್ರೆ, ಪುಸ್ತಕ ಮೇಳ two thousand twenty five February ಇಪ್ಪತ್ತೆಂಟರಿಂದ ಮಾರ್ಚ್ ಮೂರರವರೆಗೂ ಬೆಳಿಗ್ಗೆ ಹತ್ತರಿಂದ ರಾತ್ರಿ ಎಂಟು ಗಂಟೆವರೆಗೂ ಇರುತ್ತೆ ಬೆಂಗಳೂರು ವಿಧಾನಸೌಧದಲ್ಲಿ. ಬನ್ನಿ ನೋಡೋಣ ಏನಿದೆ ಒಳಗಡೆ. ನಾನು ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ, ಕ್ಯೂವಲ್ಲಿದ್ದೀನಿ. ಲಕ್ಷಾನುಗಟ್ಲೆ ಜನ ಬಂದಿದ್ದಾರೆ, ಫುಲ್ಲು ರಶ್ ಇದೆ, ತುಂಬಾ ಜನ ಇದ್ದಾರೆ. ನೋಡೋಣ. ನಿಮ್ಮ ಜೊತೆ ನನ್ನ ಪಯಣ. ಬನ್ನಿ ಒಳಗಡೆ ಹೋಗೋಣ, ಹೋಗ್ತಾ ಇದೀವಿ. ಮತ್ತೆ ವೀಕ್ಷಕರಿಗೆ ಒಂದು ವಿಷಯ ಹೇಳ್ಬೇಕಂದ್ರೆ, ಒಳಗಡೆ ಹೋಗ್ಬೇಕಂದ್ರೆ ಆಧಾರ್ ಕಾರ್ಡ್ ಕಂಪಲ್ಸರಿ ಇರಲೇಬೇಕು. ಪೊಲೀಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಮುಂದೆ. ಆಧಾರ್ ಕಾರ್ಡ್ ತೋರಿಸಿದ್ರೆ ಬಿಡ್ತಾರೆ ಒಳಗಡೆ. ಓಕೆ, ನಮ್ಮ ಕರುನಾಡಿನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡಿಗರು ಮತ್ತು ರಾಷ್ಟ್ರಕವಿಗಳು ಇವರೆಲ್ಲ ಅದ್ಭುತವಾದ ಪುಸ್ತಕಗಳು ಸಿಗುತ್ತೆ. ಯಾವ ಪುಸ್ತಕ ಬೇಕು ಎಲ್ಲ ಪುಸ್ತಕಗಳು ಸಿಗುತ್ತೆ ಈ ಪುಸ್ತಕ ಮೇಳದಲ್ಲಿ. ನಿಮ್ಗೆ ಇಷ್ಟವಾದ ಪುಸ್ತಕ ನೀವು ತಗೊಂಡ್ಬರ್ಬೋದು. ಮತ್ತೆ ಹಾಗೂ ನಮ್ಮ ಕರ್ನಾಟಕದ ಹೆಮ್ಮೆಯ ಮಾಜಿ ಪ್ರಧಾನಿ ಆಗಿರುವ ಎಚ್ ಡಿ ದೇವೇಗೌಡರವರು, ಅವರದ್ದು ಒಂದು ಪುಸ್ತಕ ಇದೆ. ತುಂಬಾ ಚೆನ್ನಾಗಿ ಪುಸ್ತಕ ಬರೆದಿದ್ದಾರೆ, ಮಣ್ಣಿನ ಮಗ ಅಂತ. ಮಣ್ಣಿನ ಮಗ ಪುಸ್ತಕದ ಹೆಸರು. ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಬನ್ನಿ ಹೋಗೋಣ ಗೆಳೆಯರೇ, ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ನೋಡೋಣ ಏನೇನಿದೆ. ಇವಾಗ ಎಂಟ್ರಿ ಒಳಗಡೆ ಹೋಗ್ತಾ ಇದೀವಿ ನೋಡಿ, ಚೆಕಿಂಗ್ ನಡೀತಾ ಇದೆ. ಕೈ ಎಂಟ್ರಿ ಆದ್ವಿ ಒಳಗಡೆ. ಸಾಕಷ್ಟು ಪುಸ್ತಕದ ಶಾಪ್ಗಳು ಇದಾವೆ, ತುಂಬಾ ಅಂದ್ರೆ ತುಂಬಾ ಪುಸ್ತಕದ ಶಾಪ್ಗಳಿದಾವೆ. Welcome ಪುಸ್ತಕ ಮೇಳ ಎರಡ್ ಸಾವಿರದ ಇಪ್ಪತ್ತೈದು. ಬನ್ನಿ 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 ಬನ್ನಿ, ನನ್ನ ಜೊತೆ ನಿಮ್ಮ ಪಯಣ, ನಿಮ್ಮ ಜೊತೆ ನನ್ನ ಪಯಣ. ನನ್ನ ವಿಡಿಯೋ ನೋಡ್ತಾ ಇರುವ ಎಲ್ಲ ಕರ್ನಾಟಕದ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿಯರು ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನನ್ನ ವಿಡಿಯೋ ನೋಡ್ತಿರುವ ಎಲ್ಲ ಪ್ರೇಕ್ಷಕರಿಗೂ ಎಲ್ಲರಿಗೂ ಧನ್ಯವಾದಗಳು. ನನ್ನ ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಹೊಸಬರು ನೋಡ್ತಾ ಇದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಟಿ ಎನ್ ಸೀತಾರಾಮ್ ಇವರ ಪೂರ್ಣ ಹೆಸರು ತಲವಾರ್ ನಾರಾಯಣರಾವ್ ಸೀತಾರಾಮ್. ಇವರ ಜನನ sixth December nineteen forty eight. ಒಳ್ಳೆಯ ಕರ್ನಾಟಕದ ಡೈರೆಕ್ಟರ್, ಚಿತ್ರಕಥೆ ತುಂಬಾ ಇದೆ, ಹೇಳ್ತೀನಿ. ಕನ್ನಡ ಚಲನಚಿತ್ರ ಮತ್ತು ಟಿವಿ ಧಾರಾವಾಹಿ ನಿರ್ದೇಶಕನ ನಿರ್ದೇಶನ, ನಟ ಮತ್ತು ಚಿತ್ರಕಲೆ ಅವರ ಹಲವಾರು ಕಲಾ ಮಾಧ್ಯಮಗಳಲ್ಲಿ ತಮ್ಮ ಕೆಲಸದ ಮೂಲಕ ಭಾರತದ ಕರ್ನಾಟಕದಲ್ಲಿ ಸಾಂಸ್ಕೃತಿಕ ಐಕಾನ್ ಎಂದು ಗುರುತಿಸಿಕೊಂಡಿದ್ದಾರೆ. ಸೀತಾರಾಮ್ ನಾಟಕಗಳು, ಚಲನಚಿತ್ರಗಳು ಮತ್ತು ಉನ್ನತ ದರ್ಜೆಯ ದೂರದರ್ಶನ ಸರಣಿಗಳನ್ನು ಬರೆದು, ನಿರ್ದೇಶಿಸಿ, ನಿರ್ಮಿಸಿದ್ದಾರೆ. ಇದು ಲಕ್ಷಾಂತರ ಜನಕ್ಕೆ ಆಕರ್ಷಣೆಯಾಗಿದೆ. ಹಾಗೆ ನಾವು ಮುಂದೆ ಹೋಗ್ತಾ ಇದ್ರೆ ಒಂದು ವೇದಿಕೆ ಮಾಡಿದ್ದಾರೆ ಸೀತಾರಾಮ್ ಸರ್ ಮತ್ತೆ ಹಲವಾರು ಅವರ ಜೊತೆ ಕಣ್ ಗಣ್ಯ ವ್ಯಕ್ತಿಗಳು ಇದ್ದಾರೆ. ಒಂದು ವೇದಿಕೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕದ ಬಗ್ಗೆ ಆಗಿರ್ಬೋದು, ಕನ್ನಡ ಚಲನಚಿತ್ರದ ಬಗ್ಗೆ ಆಗಿರ್ಬೋದು, ಪುಸ್ತಕದ ಬಗ್ಗೆ ಆಗಿರ್ಬೋದು, ಹಲವಾರು ಮಾಹಿತಿಗಳನ್ನ ಅವರು ಹಂಚಿಕೊಳ್ತಾ ಇದ್ದಾರೆ. ಅವರ ಮಾತುಗಳನ್ನು ನಾವು ಕೇಳೋಣ ಬನ್ನಿ. ದಯವಿಟ್ಟು ನೋಡೋಣ ಅವರ ಮಾತು, ಅವರ ಅನಿಸಿಕೆಗಳನ್ನ ನಾವು ತಿಳ್ಕೊಳ್ಳೋಣ. ಬನ್ನಿ ಪ್ರೇಕ್ಷಕರೇ, ಇವಾಗ ಮುಂದೆ ಹೋಗೋಣ. ಹಾಗೆ ನೋಡಿ, ಎಲ್ಲ ಶಾಪ್ಸ್ಗಳು ಇವೆಲ್ಲ ಬುಕ್ ಬುಕ್ಸ್ ಶಾಪ್ಗಳು. ಯಾವ ಬುಕ್ಸ್ ಬೇಕು ನಮ್ಗೆ, ಯಾವ ಬುಕ್ಸ್ ಬೇಕು ಅದೆಲ್ಲ ಪುಸ್ತಕಗಳು ಸಿಗುತ್ತೆ ಇಲ್ಲಿ. ಇಷ್ಟವಾದ ಪುಸ್ತಕಗಳನ್ನು ತಗೊಳ್ಳಿ, ನೀವು ಓದಿ. ಹಿರಿಯರ ಬರೆದಿರುವ ಪುಸ್ತಕಗಳು, ಕವಿಗಳು, ರಾಷ್ಟ್ರಕವಿಗಳು, ಜ್ಞಾನಪೀಠ ಪುರಸ್ಕೃತ ಪ್ರಶಸ್ತಿಗಾರರು ಬರೆದಿರುವ ಪುಸ್ತಕಗಳು, ಒಳ್ಳೆ ಒಳ್ಳೆ ಪುಸ್ತಕ ಇದಾವೆ, ತಗೊಳ್ಳಿ. ಹಾಗೆ ನಾನು ಇವಾಗ ಹೇಳಿದ್ನಲ್ಲ, ಸೀತಾರಾಮ್ ಸರ್ ಹಾಗೂ ಅವರ ಜೊತೆ ಇರುವ ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ಅವರಿಗೆ ಒಂದು ವೇದಿಕೆ ಮಾಡಿಕೊಟ್ಟಿದ್ದಾರೆ. ಚಲನಚಿತ್ರದ ಬಗ್ಗೆ ಆಗಿರ್ಬೋದು, ನಮ್ಮ ಸಾಹಿತ್ಯದ ಬಗ್ಗೆ ಆಗಿರ್ಬೋದು, ಮತ್ತೆ ಪುಸ್ತಕದ ಬಗ್ಗೆ, ಚಿತ್ರಕಥೆ, ನಿರ್ದೇಶನದ ಬಗ್ಗೆ ಹಲವಾರು ಮಾತುಗಳನ್ನು ಮಾತಾಡ್ತಾ ಇದ್ದಾರೆ. ಕೇಳೋಣ, ಅವರ ಅನುಭವದ ಮಾತುಗಳನ್ನು ಕೇಳಿ ನಾವು ತಿಳ್ಕೊಳ್ಳೋಣ. ಯಾರು ನನ್ನ ವಿಡಿಯೋ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೊಸಬರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಪ್ಲೀಸ್. ನೋಡಿ ನೋಡಿ, ಇದೆಲ್ಲ ಬುಕ್ ಶಾಪ್ಗಳದೆಲ್ಲ ಈ ಕಡೆ ಹೊರಗಡೆ ಇದೆ. ಫುಲ್ ಹೊರಗಡೆ ಹಿಂಗೆ ರೌಂಡ್ ಅಪ್ ಹೋದ್ರೆ ಫುಲ್ ಪುಸ್ತಕ ಶಾಪ್ಗಳು ಅವೆಲ್ಲ.
ಬನ್ನಿ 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 ಬನ್ನಿ, ನನ್ನ ಪಯಣ ನಿಮ್ಮೆಲ್ಲರ ಜೊತೆ. ಬನ್ನಿ, ನನ್ನ ವಿಡಿಯೋ ನೋಡಿ ವೀಕ್ಷಿಸಿ. ಇನ್ನೂ ತುಂಬಾ ಚೆನ್ನಾಗಿದೆ. ಇದು ಹೊರಗಡೆ ಇದೀನಿ ನಾನು, ಇವಾಗ ಒಳಗಡೆ ಹೋಗ್ತೀನಿ. ಒಳಗಡೆ ಹೋದ್ರೆ ಮತ್ತೆ ನಮ್ಮ ಟಿ ಎನ್ ಸೀತಾರಾಮ್ ಸರ್ ಅವರೆಲ್ಲ ವೇದಿಕೆ ಮಾಡಿಕೊಟ್ಟಿದ್ದಾರೆ, ಅದರಲ್ಲಿ ಮಾತಾಡ್ತಾ ಇದ್ದಾರೆ, ಅದನ್ನು ನೋಡೋಣ. ಅವರ ಮಾತುಗಳನ್ನ ತಿಳ್ಕೊಂಡು, ಅವರ ವಿಷಯಗಳನ್ನು ತಿಳ್ಕೊಳ್ಳೋಣ, ಅವರ ಅನುಭವಗಳನ್ನು ತಿಳ್ಕೊಂಡು. ನಮಸ್ಕಾರ ವೀಕ್ಷಕರೇ, ಯಾರು ನನ್ನ ವಿಡಿಯೋ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಇಲ್ಲಿಗೆ ಮುಗೀತು ಸ್ಯಾಪ್ಗಳು. ಈಗ ವಾಪಸ್ ನಾವು ಒಳಗಡೆ ಎಂಟ್ರಿ ಇದೆ ಫ್ರಂಟ್ ಹತ್ರ, ಅಲ್ಲಿ ಹೋಗೋಣ.
ಶೌರ್ಯ, ಅವರ ಬ್ರಿಟಿಷರ ವಿರುದ್ಧ ಇದ್ದ ಶೌರ್ಯ, ಅದು ಮುಖ್ಯ ಆಗುತ್ತೆ. ಆಮೇಲೆ ನೀವು ಮೂಕಜ್ಜಿಯ ಕನಸುಗಳಲ್ಲಿ ಆಕೆಯ ಕನಸನ್ನು ನಿಮ್ಮ ಥರದಲ್ಲಿ ಹೇಳ್ತೀರಿ. ಅದು ಹೀಗೆ ಇರಬೇಕು ಅಂತ ಇಲ್ಲ, ನೀವು ಹೇಳ್ದಂಗೆ ಹೀಗೆ ಇರಬೇಕು, ಹೀಗಿರ್ಬೇಕಾಗಿತ್ತಾ ಇಲ್ಲ. ಅದು ನಿಮ್ಮ ಮೂಕಜ್ಜಿ, ಕಾರಂತರ ಮೂಕಜ್ಜಿಯಿಂದ ಪ್ರೇರಿತರಾದ ನಿಮ್ಮ ಮೂಕಜ್ಜಿ ಅದು. ಅದೇ ರೀತಿ ಎಲ್ಲರೂ ಸಾಹಿತ್ಯದಿಂದ ಪ್ರೇರಿತರಾಗಿ ಸಿನಿಮಾ ಮಾಡಿದ್ರೆ ಅವ್ರದ್ದೇ ಒಂದು ವರ್ಷನ್, ಅವರೇ ಒಬ್ಬರು ನಿರ್ದೇಶಕರಾಗಿ ಅದನ್ನ ಮಾಡ್ತಾ ಹೋಗ್ತಾರೆ. ನನ್ನ ಮತದಾನ ಮಾಡಿದಾಗ ಅದು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿ. ನಾನು ಮಾಡಿದ ಸಾವಿರದ ಒಂಬೈನೂರ ದೇವರಾಜ ಕಾಲಕ್ಕೆ ತಗೊಂಡು ಬಂದೆ ಅದನ್ನು. ಆ ಇಡೀ ಇದನ್ನ ಒಂದು ಆ, ಹಳೆ ಮೈಸೂರು ಮತ್ತು ಹೊಸ ಮೈಸೂರಿನ ಉದಯ ಆಗುವ ಸಂದರ್ಭದಲ್ಲಿ ಮಾಡಿದ ಹಾಗೆ ಅದು ರೀ ಇಂಟರ್ಪ್ರಿಟೇಷನ್ ಅಷ್ಟೇ.
ಆಗ್ಬೇ- ಆಗ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ ಹೌದು, ಖಂಡಿತ
ಆಗದೇ ಇದ್ರೆ ಅದು ಓದದ, ನಾವು ಆಗ್ಲೇ ಓದಿನ ಸುಖದ ಬಗ್ಗೆ ಮಾತಾಡಿದ್ವಿ. ಓದೋದೇ ಒಂದು ಸುಖ. ನಾವು ಅದನ್ನ ಯಾಕೆ ಹಾಳು ಮಾಡ್ಬೇಕು ಸಿನಿಮಾ ಮಾಡಿ? ಆದ್ರೆ ಯಾಕೆ ಮಾಡ್ಬೇಕು ಅಂತಂದ್ರೆ, ನೀವು ಕಂಡಂತ ಮಹಾದ ಮತದಾನ ಅದು ಭೈರಪ್ಪನವ್ರ ಮತದಾನ ಬೇರೆ, ನಿಮ್ಮ ಮತದಾನ ಬೇರೆ, ಆ, ಕಾರಂತರ ಮೂಕಜ್ಜಿ ಕನಸುಗಳು ಬೇರೆ, ನನ್ನ ಮೂಕಜ್ಜಿ ಕನಸುಗಳು ಬೇರೆ.
ಹೌದು, ನೀವು ಕಂಡ ಹ್ಮ್ ಹೌದು, ಹಾಗೆ ಇರ್ಬೇಕು ಅಂತ ನಾನು ಹೇಳಿ
ಹಾಗೆ ಹಾಗೆ ಈ- ಇದ್- ಅವಾಗ್ಲೇ ಅದು ಸ್ವತಂತ್ರ ಕೃತಿ ಅಂತ. ಸಾಹಿತ್ಯನೇ ಬೇರೆ, ಸಿನಿಮಾನೇ ಬೇರೆ. ನಾವ್ ಎರಡನ್ನೂ ಈಗೇನ್ ಮಾಡ್ತಾರೆ ಸಾಮಾನ್ಯವಾಗಿ ಮೂಕಜ್ಜಿ ಕನಸುಗಳು ನಾವು ಬೆಟ್ಟದ ಜೀವನ ಉದಾಹರಣೆ ಇಟ್ಕೊಂಡು ನೋಡಿದಾಗ, ಆ ಪುಟದಲ್ಲಿ ಅದಿತ್ತು ಸನ್ನಿವೇಶ ಇಲ್ಲಿ ಯಾಕೆ ಬಂದಿಲ್ಲ, ಆ ಅಂತ್ಯ ಹೀಗಾಯ್ತು ಇಲ್ಲಿ ಯಾಕೆ ನೀವು ಮಾಡಿಲ್ಲ ಅಂತ ಓದುಗರು ಕೇಳ್ತಾರೆ.
ಓದಿರೋರು.
ಅದು ಸರಿಯಾದ ಕ್ರಮ ಅಲ್ಲ ಅಂತ ನಾನು ಹೇಳೋದು. ನಾ ನಾನು ಕಂಡಂತ ಇಂಟರ್ಪ್ರಿಟೇಷನ್, ನಾ ಕಂಡಂತ ಇಂಟರ್ಪ್ರಿಟೇಷನ್ ಅದು ಒಂದು ಸ್ವತಂತ್ರ ಕೃತಿ ಆಗ್ಬೇಕೇ ಹೊರತು ಅದು ಅದರ ಜೆರಾಕ್ಸ್ ಕಾಪಿ ಆಗ್ಬಾರ್ದು.
ಇಲ್ಲ, ನೀವು ಕಂಡ ನೀವು ಕಂಡ ಖಂಡಿತ.
ಉದಾಹರಣೆ, ಇನ್ನೊಂದು ಉದಾಹರಣೆ ತಗೊಳ್ಳೋಣ. ಚೋಮನ ದುಡಿ ತಗೊಳ್ಳೋಣ. ಚೋಮನ ದುಡಿ ಆಕಾರದಲ್ಲಿ ಅದು ಒಂದು ರೀತಿಯಲ್ಲಿ ರೂಪಕ ನನ್ನ ದೃಷ್ಟಿಯಿಂದ. ಆ ರೂಪಕವನ್ನ ನಿರ್ದೇಶಕ ಹೇಗೆ ತಾನು ಕೈಗೆತ್ತಿಕೊಂಡು ಅದಕ್ಕೆ ಒಂದು ಬೇರೆ ಬೇರೆ ಸ್ವರೂಪವನ್ನ, ಬೇರೆ ಬೇರೆ ಆಯಾಮವನ್ನ ಕೊಡ್ತಾನೆ ಅನ್ನೋದ್ರ ಮೇಲೆ ಹೋಗುತ್ತೆ. ಅರ್ಥ ಆಯ್ತಾ? ಆದ್ರಿಂದ cinema is not equal to the text of the novel.
ಆಗ್ಬೇಕಾಗಿಲ್ಲ ಅಂತ. ಹಾಗಾಗಿ ನೀವು ಹೇಳಿದ್ರಲ್ಲ, ನಾಗರ ಹಾವು ಕೇರೆ ಹಾವು ಅಂತ ತರಾಸು ಹೇಳಿದ್ರಲ್ಲ, ಈ ತರದ ಸಮಸ್ಯೆ ಬಂದಾಗ ಸಿನಿಮಾ ನಿರ್ದೇಶಕರಿಗೆ ಸಮಸ್ಯೆ ಉಂಟಾಗುತ್ತೆ. ನೋಡಿ, ಭೈರಪ್ಪನವ್ರ ಕಾದಂಬರಿಯನ್ನ ಆಧರಿಸಿ ಸೀತಾರಾಮರ್ ಮಾಡಿದ್ರು. ಅವರು ನನ್ಗೆ ತುಂಬಾ ಇಷ್ಟ ಭೈರಪ್ಪನವರ ನಿಲುವು. ಅವರು ಇನ್ನೊಂದು ಕಾದಂಬರಿ ನಾಯಿ ನೆರಳನ್ನ ತಗೊಂಡು ಗಿರೀಶ್ ಕಾಸರವಳ್ಳಿ ಮಾಡಿದ್ರು. ನಾಯಿ ನೆರಳಿನಲ್ಲಿ ಇರುವಂತ ಎಲ್ಲಾ ಪಾತ್ರಗಳನ್ನ ಬದಲಾಯಿಸಿದ್ರು. ಆದ್ರೆ ಒಂದೇ ಒಂದು ಮಾತನ್ನ ತುಟಿ ಪಿಟಿ ಅನ್ಲಿಲ್ಲ ಭೈರಪ್ಪನವರು. ಭೈರಪ್ಪನಲ್ಲಿ ಹೇಳಿದ್ರು, ಸಿನಿಮಾ ಭಾಷೆಯೇ ಬೇರೆ, ಸಾಹಿತ್ಯದ ಭಾಷೆಯೇ ಬೇರೆ, ನಾವು ಎರಡನ್ನು ಒಂದೇ ಮಾಡಬಾರ್ದು ಅಂತ ಮಾತನ್ನು ಹೇಳಿದ್ರು. ನಿಮಗೆ ನೆನಪಿದ್ರೆ ಅದೇ ಹಾಗೆ ಎಪ್ಪತ್ತರ ದಶಕದ ಕೊನೆಯಲ್ಲಿ ವಂಶವೃಕ್ಷ ಸಿನಿಮಾವನ್ನು ಆಧರಿಸಿ ಗಿರೀಶ್ ಕಾರ್ನಾಡು ಮತ್ತೆ ಇವರು ಸಿನಿಮಾ ಮಾಡಿದ್ರಲ್ಲ, ಕಾರಂತರು, ಜಿ ವಿ ಐ ಮಾಡಿದಾಗ ಅದಕ್ಕೆ ರಾಜ್ಯ ರಾಜ್ಯ ಸರ್ಕಾರ ಅತ್ಯುತ್ತಮ ಕಥೆ ಪ್ರಶಸ್ತಿಯನ್ನ ಭೈರಪ್ಪನವರಿಗೆ ಕೊಡುತ್ತೆ.
ಜಿ ವಿ ಅಯ್ಯರು ಮಾಡಿದ್ರು.
ಭೈರಪ್ಪನವರು ಆ ಪ್ರಶಸ್ತಿಯನ್ನ ತಗೊಳ್ಳಲ್ಲ ಅಂತ ಹೇಳ್ತಾರೆ. ಅವ್ರೇನ್ ಹೇಳ್ತಾರೆ, ನೀವು ಕೊಟ್ಟಿರೋದು ಪ್ರಶಸ್ತಿ ಸಿನಿಮಾ ಕಥೆಗೆ ಹೊರತು ನನ್ನ ಕಥೆಗಲ್ಲ, ಹಾಗಾಗಿ ಈ ಪ್ರಶಸ್ತಿಯನ್ನ ತಗೊಳ್ಳಲ್ಲ ಅಂತಾರೆ. ಇದಕ್ಕೆ ವಿರೋಧಕ್ಕಿಂತ ಹೆಚ್ಚಾಗಿ ಪ್ರಶಂಸೆ ಹೆಚ್ಚಿಗೆ ಬರುತ್ತೆ. ಹಾಗಾಗಿ ಎರಡೂ ಕೃತಿಗಳು ಬೇರೆ ಬೇರೆ, ಸಿನಿಮಾದ ವ್ಯಾಕರಣ ಬೇರೆ, ಅದರ ಭಾಷೆ ಬೇರೆ, ಸಾಹಿತ್ಯದ ವ್ಯಾಕರಣ ಬೇರೆ, ಸಾಹಿತ್ಯದ ಭಾಷೆ ಬೇರೆ.
ಇದನ್ನು ಸ್ವಲ್ಪ ಒಂದು ಪ್ರಶ್ನೆ ಬಿಡಿಸ್ಬಿಡ್ತೀನಿ. ಸ್ವಲ್ಪ ವಿಸ್ತರಿಸಿ ಹೇಳೋದಾದ್ರೆ, ಇದನ್ನ ಸಿನಿಮಾ ವ್ಯಾಕರಣ, ಸಾಹಿತ್ಯದ ವ್ಯಾಕರಣ ಬೇರೆ ಬೇರೆ, ಅದು ನಾವು ಗಂಭೀರವಾಗಿ ಒಪ್ಕೊಳ್ಳೋಣ. ಆದ್ರೆ ಸಿನಿಮಾಕ್ಕೆ ಒಂದು ಟೋನ್ ಇರುತ್ತೆ, ಸಾಹಿತ್ಯಕ್ಕೂ ಒಂದು ಟೋನ್ ಇರುತ್ತೆ. ನಾನು ಇದನ್ನ ನಿಮ್ಗೆ ಸ್ವಲ್ಪ ರೂಪಕದಲ್ಲಿ ಹೇಳ್ತೀನಿ.
ನಮಸ್ಕಾರ ಗೆಳೆಯರೇ, ನಾವು ಇವಾಗ ಸೀತಾರಾಮ್ ಸರ್ ಮತ್ತೆ ಅವ್ರ ಜೊತೆಲಿರುವ ಗಣ್ಯ ವ್ಯಕ್ತಿಗಳೆಲ್ಲ ಮಾತಾಡಿದ್ದು ಕೇಳಿ ಇವಾಗ ಹೊರಗಡೆ ಬರ್ತಾ ಇದ್ದೀನಿ. ನೋಡಿ, ಹೊರಗಡೆ ವಿಧಾನಸೌಧ ಮುಂಭಾಗ ಇರುವ ಪಾರ್ಕ್ ಇದು. ತುಂಬಾ ಚೆನ್ನಾಗಿ ಪಾರ್ಕ್ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು. ಬನ್ನಿ, ಇನ್ನು ಮುಂದೆ ಹೋಗೋಣ, ಹಾಗೆ ಹೋಗ್ತಾ ಇರೋಣ. ಪಾರ್ಕ್ ತುಂಬಾ ವಿಧಾನಸೌಧ ಮುಂಭಾಗ ಇರುವ ಇದು ಪಾರ್ಕ್. ನೋಟ ಹೇಗಿದೆ, ಸುಂದರವಾದ ನೋಟ. ಬನ್ನಿ ಬನ್ನಿ ನೋಡಿ, ಅಲ್ಲಿ ಕಾಣ್ತಿರುವುದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ನನ್ನ ವಿಡಿಯೋ ನೋಡ್ತಾ ಇರುವ ಎಲ್ಲ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಎಲ್ಲರಿಗೂ ನಮಸ್ಕಾರಗಳು. ಇದು high court, Bengaluru high court, Karnataka high court, Vidhana Soudha ಎದುರುಗಡೆ ಇರುವ ಹೈಕೋರ್ಟ್. ಇದು ಬಸವಣ್ಣನವರ ಸ್ಟ್ಯಾಚು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸ್ಟ್ಯಾಚು. ನನ್ನ ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಪ್ಲೀಸ್ ನೋಡಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಹೊಸಬರು ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಾನು ಮಾಡುವ ವಿಡಿಯೋಸ್ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ನೋಡಿ, ಹೊರಗಡೆಯಿಂದ ಮಾಡಿರೋದು ಎಷ್ಟು ಚೆನ್ನಾಗಿದೆ ವಿಧಾನಸೌಧ, ಸೂಪರ್ ಆಗಿದೆ. ತುಂಬಾ ಜನ ನೋಡಿದ್ರಲ್ಲ, ಎಷ್ಟು ಜನ ಇದಾರೆ ಅಂದ್ರೆ ತುಂಬಾ ಜನ, ದೊಡ್ಡ ಕ್ಯೂ, ಇನ್ನೂ ಬರ್ತಾ ಇದ್ದಾರೆ ಜನ. ಇವಾಗ ನಾವು ಎಕ್ಸಿಟ್ ಕಡೆ ಹೋಗ್ತಾ ಇದೀವಿ. ಪುಸ್ತಕ ಮೇಳ ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಗಿಸಿಕೊಂಡು ಇವಾಗ ಎಕ್ಸಿಟ್ ಹೊರಗಡೆ ಹೋಗ್ತಾ ಇದ್ದೀನಿ ನಾನು ಇವಾಗ. ನೋಡಿ, ಹಾಗೆ ಬರ್ತಾ ಇದ್ದಾರೆ ಜನ. ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ನೋಡಿ, ಈ ಕಡೆಯಿಂದ ನೋಡಿ ಹೇಗಿದೆ ಪಾರ್ಕು, ವಿಧಾನಸೌಧ ಮುಂಭಾಗಿರುವ ಪಾರ್ಕು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನೊಂದೇನು ನನಗೆ ಖುಷಿ ವಿಚಾರ ಅಂದ್ರೆ, ಪುಸ್ತಕ ಮೇಳ ವಿಧಾನಸೌಧ ಒಳಗಡೆ ವೇದಿಕೆ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಸಚಿವರು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ನೀರು, ನೀರಿನ ಕಾರಂಜಿ ನೋಡಿ ಹೇಗಿದೆ. ನೋಡಿ, ಇನ್ನೂ ಜನ ಬರ್ತಾ ಇದ್ದಾರೆ. ಎಕ್ಸಿಟ್ ಹೊರಗಡೆ ನೋಡಿ, ಜನಗಳು ಎಷ್ಟು ಜನ ಬರ್ತಾ ಇದ್ದಾರೆ. ಇನ್ನೂ ತುಂಬಾ ದೂರ ಇದೆ ಕ್ಯೂ. ಆ ಸೈಡ್ ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ತೋರಿಸ್ತೀನಿ ನಿಮಗೆ.
ವಿಧಾನಸೌಧದ ಮುಂಭಾಗ ಒಂದು ದೊಡ್ಡ ಸ್ಟೇಜ್ ಮಾಡಿದ್ದಾರೆ. ಕಾರ್ಯಕ್ರಮ ಇರುತ್ತೆ ಅಲ್ಲಿ ರಾತ್ರಿ, ಸಾಯಂಕಾಲ ಟೈಮು. ಅಷ್ಟೇ ಆರು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಒಂದು ಎಂಟು ಗಂಟೆವರೆಗೆ ಇರುತ್ತೆ ಅನ್ಕೋತೀನಿ ಕಾರ್ಯಕ್ರಮ. ನಮಗೆ ಲಾಸ್ಟ್ ಟೈಮಿಂಗ್ಸ್ ಎಂಟು ಗಂಟೆ ಲಾಸ್ಟ್ ಕೊಟ್ಟಿರೋದು. ನಾನು ಇವಾಗ ನಾನು ಈ ಕಡೆ ಹೊರಡ್ತಾ ಇದ್ದೀನಿ. ಫುಲ್ ಹೊರಗಡೆ ಬಂದು ಮುಂಭಾಗ ಹೋಗ್ತಾ ಇದ್ದೀನಿ, ವಿಧಾನಸೌಧ ಮುಂಭಾಗ ಮೇನ್ ರೋಡ್. ನೋಡಿ, ಕಾರುಗಳು ನಿಲ್ಸಕ್ಕೆಲ್ಲ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ. ಪುಸ್ತಕ ಮೇಳ ಇರೋದ್ರಿಂದ ಒಳಗಡೆ ಪಾರ್ಕಿಂಗ್ ಅಲೌಡ್ ಇಲ್ಲ. ಸೊ ಹಂಗಾಗಿ ಹೊರಗಡೆನೆ ವ್ಯವಸ್ಥೆ ಮಾಡಿದ್ದಾರೆ. ಪುಸ್ತಕ ಮೇಳ ನೋಡುವ ವೀಕ್ಷಕರಿಗೆ, ಕಾರಲ್ಲಿ ಬಂದವರಿಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಅಲ್ಲೇ ಮೇನ್ ರೋಡಲ್ಲೇ ಮಾಡಿದ್ದಾರೆ. ಬಸವಣ್ಣನವರ ಸ್ಟ್ಯಾಚು. ಸರ್ಕಾರದ ಕೆಲಸ ದೇವರ ಕೆಲಸ ವಿಧಾನಸೌಧ ಮೇಲೆಗಡೆ ಬರೆದಿರೋದು. ಇದು ಸ್ಟೇಜ್ ನೋಡಿ, ದೊಡ್ಡ ಸ್ಟೇಜ್ ಮಾಡಿದ್ದಾರೆ. ಕಾರ್ಯಕ್ರಮ ಇರುತ್ತೆ ಸಾಯಂಕಾಲದಲ್ಲಿ. ಅಲ್ಲಿ ಹಾಗೆ ಮುಂದೆ ಹೋಗೋಣ. ನನ್ನ ವಿಡಿಯೋ ನೋಡ್ತಾ ಇರುವ ಎಲ್ಲ ವೀಕ್ಷಕರಿಗೂ ವಂದನೆಗಳು ಹಾಗೂ ನಮಸ್ಕಾರಗಳು. ಯಾರು ನನ್ನ ವಿಡಿಯೋ ಸ್ಕಿಪ್ ಮಾಡಬೇಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಾನು ಮಾಡುವ ವಿಡಿಯೋ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ನೋಡಿ ಹೇಗಿದೆ ಸುಂದರವಾದ ನೋಟ, ತುಂಬಾ ಖುಷಿ ಆಯ್ತು ನನಗೆ. ವಿಧಾನಸೌಧ ಮುಂಭಾಗ ಇರುವ ಪಾರ್ಕ್ ನೋಡಿದರೆ ಎಷ್ಟು ಚೆನ್ನಾಗಿದೆ. ನಮಸ್ಕಾರ ಎಲ್ಲರಿಗೂ. ನನ್ನ ವಿಡಿಯೋ ನೋಡಿದ ಎಲ್ಲ ವೀಕ್ಷಕ ಬಾಂಧವರಿಗೆ ಧನ್ಯವಾದಗಳು. ಸಪೋರ್ಟ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋ ನೋಡಿದ ಎಲ್ಲ ಜನತೆಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.